ಹಲೋ, ನಾನಿವತ್ತು ನಿಮಗೆ ಫ್ರೂಟ್ಸ್ನ ಹೇಗೆ ತಿನ್ನಬೇಕು ಅಂತ ಹೇಳ್ಕೊಡ್ತೀನಿ. ಒಂದು ಟೈಮಲ್ಲಿ ಒಂದೇ ಥರದ ಫ್ರೂಟ್ಸ್ನ ತಿನ್ನಬೇಕು. ಯಾಕೆ ಈ ರೀತಿ ಅಂದರೆ, ನಾವು ಈಗ ಎಕ್ಸಾಂಪಲ್ ಆ್ಯಪಲ್ ತಿಂತಾ ಇದ್ವಿ ಅಂದರೆ ನಾವು ಆ್ಯಪಲ್ನೇ ತಿನ್ನಬೇಕು. ಪ್ಲೇಟ್ ತುಂಬ ಅಂದರೆ ಒಂದು ತ್ರೀ ಟು ಫೋರ್ ಆ್ಯಪಲ್ಸ್ನ ಕಟ್ ಮಾಡಿಕೊಂಡು ತಿನ್ನಬೇಕಾಗುತ್ತೆ. ಒಂದೇ ಫ್ರೂಟ್ ಯಾಕೆ ತಿನ್ನಬೇಕು ಅಂದರೆ, ನಾವು ತಿನ್ನುವಾಗ ಅದ್ರದ್ದು ಎನ್ಸೈಮ್ಸ್ ಇರುತ್ತೆ, ಆ್ಯಪಲ್ನ ಡೈಜೆಷನ್ ಮಾಡೋ ಒಂದು ಎನ್ಸೈಮ್ಸು ಇರುತ್ತೆ, ಆ ಎನ್ಸೈಮ್ ಉತ್ಪನ್ನ ಆಗುತ್ತೆ. ಸೊ ಅದು ಆವಾಗ ನಮಗೆ ಬೇಗ ಡೈಜೆಷನ್ ಆಗುತ್ತೆ ಮತ್ತು ನಮ್ಮ ದೇಹದಲ್ಲಿ ಅಬ್ಸರ್ಪ್ಷನ್ ಕೆಪಾಸಿಟಿನೂ ಚೆನ್ನಾಗಿರುತ್ತೆ. ಅಕಸ್ಮಾತ್ ನೀವೇನಾದರೂ ಮಿಕ್ಸ್ ಮಾಡಿದ್ರೆ ಆ ಫ್ರೂಟ್ ಜೊತೆಗೆ ಏನೋ ಒಂದು ಪಪ್ಪಾಯ ಹಣ್ಣು ತಿಂದ್ರಿ ಆ್ಯಪಲ್ ಜೊತೆಗೆ ಅಂದರೆ ಎರಡಕ್ಕೂ ಬೇರೆ ಬೇರೆ ಎನ್ಸೈಮ್ಸ್ನ ಬಿಡುಗಡೆ ಮಾಡಬೇಕಾಗುತ್ತೆ ನಮ್ಮ ಬಾಡಿಯಲ್ಲಿ. ಸೊ ಮತ್ತೆ ಅಲ್ಲಿ ಸ್ವಲ್ಪ ಮೆಟಬಾಲಿಸಮ್ಗೆ ಟೈಮ್ ತೊಗೊಳುತ್ತೆ ದೇಹ. ಸೊ ಹೀಲಪ್ ಮೂಡ್ಗೆ ಹೋಗಲ್ಲ. ಸೊ ಹಾಗಾಗಿ ನೀವು ಒನ್ ಟೈಮಲ್ಲಿ ಒಂದೇ ಥರದ ಹಣ್ಣುಗಳನ್ನ ತಿನ್ನಬೇಕು. ಫಸ್ಟ್ ನೀವು ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ನೀರು ಕುಡಿಬೇಕು. ಒಂದು ಹಾಫ್ ಆ್ಯನ್ ಅವರ್ ಆದರೂ ಸ್ವಲ್ಪ ನೀರನ್ನ ಸಿಪ್ ಮಾಡ್ತಾ ಇರಬೇಕು. ಸೊ ಸ್ವಲ್ಪ ಸಿಪ್ ಮಾಡ್ಕೋತಾ ಕುಡಿಬೇಕು. ಅದಾದಮೇಲೆ ನಿಮ್ಗೆ ಹಸಿವು ಯಾವಾಗ ಅನಿಸುತ್ತೆ ಆವಾಗ ಹಣ್ಣು ತಿನ್ನಬೇಕು. ಫಾರ್ ಎಕ್ಸಾಂಪಲ್, ನೀವು ಬೆಳಗ್ಗೆ ಎದ್ದ ತಕ್ಷಣ ಬಾಳೆಹಣ್ಣು ತಿನ್ಬೋದು. ಒಂದು ತಿಂದರೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಸರಿ, ಇಲ್ಲ ಅಂದರೆ ಇನ್ನೂ ಒಂದು ತಿನ್ಬೋದು ನೀವು. ಸೊ ಅದು ತಿಂದಾದಮೇಲೆ ಬ್ರೇಕ್ಫಾಸ್ಟ್ಗೆ ಒಂಬತ್ತು ಗಂಟೆ ಹತ್ತು ಗಂಟೆಗೆ ಹಸಿವು ಆಗ್ತೈತೆ, ಆವಾಗ ನೀವು ಏನು ತಿನ್ನಬೇಕು? ಮತ್ತು ಯಾವುದಾದ್ರೂ ಫ್ರೂಟ್ಸು ನಿಮಗೆ ಯಾವುದು ಇಷ್ಟ ಆಗುತ್ತೋ ಆ ಫ್ರೂಟ್ಸ್ ತಿನ್ಬೋದು. ಇದಕ್ಕೇನು ರಿಸ್ಟ್ರಿಕ್ಷನ್ ಇಲ್ಲ. ಇಲ್ಲ ನಾನು ಇನ್ನೂ ಒಂದು ಸರಿ ಬನಾನೇ ತಿಂತೀನಿ ಅಂದರೆ ಅದನ್ನು ತಿನ್ಬೋದು. ಈ ರೀತಿ ನೀವು ನಿಮ್ಮ ಮೀಲ್ಸ್ನ ತ್ರೀ ಟು ಫೋರ್ ಮೀಲ್ಸ್ ಆಗಿ ಮಾಡ್ಕೋಬೋದು. ಇಲ್ಲ ನಂಗೆ ಹಸಿವು ಜಾಸ್ತಿ ಇದೆ ಅಂದರೆ ಇನ್ನೂ ಹೆಚ್ಚಿಗೆನೂ ಮಾಡ್ಬೋದು. ಈ ಫ್ರೂಟ್ ಡಯಟ್ ಮಾಡ್ತಾ ಇರುವಾಗ ನೀವು ಸಾಮಾನ್ಯವಾಗಿ ನಾಲ್ಕರಿಂದ ಐದು ಲೀಟ್ರ್ ನೀರನ್ನ ಸಿಪ್ ಮಾಡ್ಕೊತಾನೆ ಕುಡಿಬೇಕು. ಅಂದರೆ ಒಂದೇ ಸರಿಗೆ ನೀರನ್ನ ಘಟ ಘಟ ಅಂತ ಕುಡಿಯೋಕ್ಕೆ ಹೋಗಬಾರ್ದು. ನಾವು ಟೀ ಕಾಫಿ ಹೆಂಗೆ ಸಿಪ್ ಮಾಡ್ತಾ ಕುಡಿತೀವಲ್ಲ ಆ ರೀತಿಯೇ ನೀವು ನೀರು ಕುಡಿಬೇಕು. ಸೊ ಇದು ಹಣ್ಣುಗಳನ್ನ ಹೇ ರೀ ಹೇಗೆ ನೀವು ಸೇವನೆ ಮಾಡಬೇಕು ಅಂತ.